Hello friends, cactus leather ಬಹುಶಃ ಈ ಬಿಸ್ನೆಸ್ ಬಗ್ಗೆ ಆಗ್ಲಿ ಅಥವಾ ಲೆದರ್ ಬಗ್ಗೆ ಆಗ್ಲಿ ಹೆಚ್ಚಿನ ಜನ ಗೊತ್ತಿಲ್ಲ ಅಂತ ಅನ್ಕೊಳ್ತೀನಿ. ಇವತ್ತಿನ ಈ ಫ್ಯಾಷನ್ ಯುಗದಲ್ಲಿ ಈ cactus ಲೆದರ್ನಿಂದ ಮಾಡಿದಂಥ ಪ್ರಾಡಕ್ಟ್ಗಳಿಗೆ ತುಂಬಾನೇ ಹೆಸರಿದೆ, ಒಳ್ಳೆ ಬ್ರ್ಯಾಂಡ್ ಆಗಿದೆ ಈಗ ಅದು. ಇತ್ತೀಚೆಗೆ ಲೆದರ್ನಿಂದ ಮಾಡಿದಂಥ ಪ್ರಾಡಕ್ಟ್ಗಳನ್ನ ತುಂಬಾ ಜನ ಖರೀದಿ ಮಾಡ್ತಾರೆ, ತುಂಬಾ ಕ್ರೇಜ್ ಇದೆ. ಹಾಗಾದ್ರೆ ನೀವ್ ಯಾವ ಲೆದರ್ ಪ್ರಾಡಕ್ಟ್ನ ಉಪಯೋಗಿಸ್ತಾ ಇದ್ದೀರಾ ಅಥವಾ ಉಪಯೋಗಿಸ್ಬೇಕು ಅನ್ಕೋತಾ ಇದ್ದೀರಾ, ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈ cactus leather ಅಂತ ಹೇಳಿದ್ವಿ ಅಲ್ವಾ, ಇದರಿಂದ ಸಾಕಷ್ಟು ಪ್ರಾಡಕ್ಟ್ಸ್ನ ಮಾಡ್ತಾರೆ. ಬೆಲ್ಟ್ ಆಗಿರಬಹುದು, ವ್ಯಾಲೆಟ್ ಆಗಿರಬಹುದು, ಕೋಟ್ ಆಗಿರಬಹುದು, ಶೂಸ್ ಆಗಿರಬಹುದು, ಸೋಫಾ ಆಗಿರಬಹುದು, ಹೀಗೆ ಸಾಕಷ್ಟು ಪ್ರಾಡಕ್ಟ್ಸ್ಗಳನ್ನ ಮಾಡ್ತಾರೆ. ಸಾಮಾನ್ಯವಾಗಿ ಈ ಲೆದರ್ ಅಂದ ತಕ್ಷಣ ನಮಗ್ ನೆನಪಿಗೆ ಬರೋದು ಪ್ರಾಣಿಗಳ ಚರ್ಮ. ಅಂದ್ರೆ ಪ್ರಾಣಿಗಳ ಚರ್ಮನ ಉಪಯೋಗಿಸ್ಕೊಂಡು ಇದರಿಂದ ಬೇರೆ ಬೇರೆ ಪ್ರಾಡಕ್ಟ್ಸ್ಗಳನ್ನ ಮಾಡಿ ಅದನ್ನ ಮಾರಾಟ ಮಾಡುವಂಥದ್ದು. ಸೊ ಇದರಿಂದ ಅನ್ಯಾಯವಾಗಿ ಮೂಕ ಪ್ರಾಣಿಗಳ ಜೀವ ಬಲಿಯಾಗುತ್ತೆ. ಹಾಗಾಗಿ ಈ ಸಿಂಥೆಟಿಕ್ ಲೆದರ್ ಅನ್ನುವಂಥದ್ದು ಮಾರ್ಕೆಟಿಗೆ ಬಂತು. ಆದ್ರೆ ಇದರಿಂದ ಪರಿಸರಕ್ಕೆ ಜಾಸ್ತಿ ಹಾನಿ ಆಯ್ತೆ ವಿನಃ ಹೆಚ್ಚೇನು ಉಪಯೋಗ ಆಗ್ಲಿಲ್ಲ ಅಂತ ಹೇಳ್ಬೋದು. ಹಾಗಾಗಿನೇ ಈಗ ಮಾರ್ಕೆಟಿಗೆ ಬಂದಿರುವಂಥದ್ದು cactus leather. ಮೆಕ್ಸಿಕೋ ಕಿಚನ್ ಜನ ಇಬ್ರು ಸ್ನೇಹಿತರು ಈ cactus leather ಬಿಸ್ನೆಸ್ನ ಶುರು ಮಾಡಿದ್ರು. ಈ ಟೆಕ್ನಾಲಜಿನ CSIR NIIST ಅವರು ಇದನ್ನ ಡೆವಲಪ್ ಮಾಡಿದ್ದಾರೆ. ಸೊ ಇದು ನೋಡೋದಕ್ಕೆ ಥೇಟ್ ಪ್ರಾಣಿಗಳ ಚರ್ಮ ತರನೇ ಇರುತ್ತೆ. ಹಾಗಾಗಿ ಈ ಲೆದರ್ ಪ್ರಾಡಕ್ಟ್ಸ್ನ ಯಾರೆಲ್ಲ ಉಪಯೋಗಿಸ್ತಾರಲ್ವಾ, ಅವರಿಗೆ ಇದು ತುಂಬಾನೇ ಇಷ್ಟ ಆಗುತ್ತೆ. ಸೊ ಒಂದ್ ವೇಳೆ ನೀವೇನಾದ್ರೂ ಕಡಿಮೆ ಬಂಡವಾಳದಲ್ಲಿ ಹೆಚ್ಚು ಲಾಭ ಮಾಡುವಂತ ಬಿಸ್ನೆಸ್ ಏನಾದ್ರೂ ಹುಡುಕ್ತಾ ಇದ್ರೆ, ಸೊ ಮೊದಲು ನೀವು ಈ cactus leather ಬಗ್ಗೆ ಹಾಗೇನೆ ಮಾರ್ಕೆಟ್ ಬಗ್ಗೆ ಮಾಹಿತಿ ತಿಳ್ಕೊಳ್ಬೇಕಾಗತ್ತೆ. ಹಾಗೇನೆ ಯಾವ ರೀತಿಯಾದಂತಹ cactus ಲೆದರ್ನ ನಾವು ತಯಾರು ಮಾಡಿದ್ರೆ ಹೆಚ್ಚು ಡಿಮ್ಯಾಂಡ್ ಇರುತ್ತೆ, ಹಾಗೇನೆ ಹೆಚ್ಚು ಮಾರಾಟ ಆಗುತ್ತೆ ಅಂತ ತಿಳ್ಕೋಬೇಕು. ಹೀಗೆ ನೀವು ಎಲ್ಲ ಮಾಹಿತಿನ ತಿಳ್ಕೊಂಡಾದ ನಂತರ ನೀವು ನಂತರ ಬಿಸ್ನೆಸ್ನ ಶುರು ಮಾಡಿದ್ರೆ ತುಂಬಾ ಒಳ್ಳೇದು. ಆಗ ನಿಮಗೆ ಮಾರ್ಕೆಟಿಂಗ್ ಹೇಗೆ ಮಾಡಬೇಕು, ಸ್ಟ್ರಾಟಜಿ ಏನಿರುತ್ತೆ, ಹಾಗೇನೆ ಸೇಲ್ ಹೇಗೆ ಮಾಡಬೇಕು, ಇದೆಲ್ಲದ್ರ ಬಗ್ಗೆ ನಿಮಗೆ ಒಂದು ಒಳ್ಳೆ ಹೋಲ್ಡ್ ಸಿಗುತ್ತೆ. ನಾವಾಗ್ಲೇ ಮೊದಲೇ ಹೇಳ್ದಂತೆ ಈ cactus ಲೆದರ್ನ cactus ಎಲೆಗಳಿಂದ ಮಾಡ್ತಾರೆ. ಸೊ ಈ ಎಲೆಗಳನ್ನ ಉಪಯೋಗಿಸ್ಕೊಂಡು ನೀವು cactus ಲೆದರ್ನ ತಯಾರಿಸಬಹುದು. ಹಾಗಾದ್ರೆ ಬಂಡವಾಳ ಎಷ್ಟಾಗುತ್ತೆ ಅಂತ ನೀವು ಕೇಳೋದಾದ್ರೆ, ಸುಮಾರು ಒಂದು 500 kg capacity ಇರುವಂತಹ ಪ್ಲಾಂಟ್ನ ನೀವು ನಿರ್ಮಾಣ ಮಾಡಬೇಕು ಅಂತಂದ್ರೆ ಆ ಬಿಸ್ನೆಸ್ಗೆ ಸುಮಾರು 60ರಿಂದ 80 ಲಕ್ಷ ರೂಪಾಯಿ ಬೇಕಾಗುತ್ತೆ. ಇದಲ್ದೇನೆ ಮಷಿನ್ಗಳು ಬೇಕಾಗುತ್ತೆ. ಜಾಗ ಒಂದ್ ವೇಳೆ ನಿಮ್ದೇನಾದ್ರೂ ತೋಟ ಅಥವಾ ಹೊಲ ಇದ್ರೆ ತುಂಬಾ ಒಳ್ಳೇದು. ಇಲ್ಲ ಅಂತಂದ್ರೆ ಜಾಗಕ್ಕೂ ನೀವು ಒಂದಷ್ಟು ಇನ್ವೆಸ್ಟ್ಮೆಂಟ್ ಅಂತ ಲೆಕ್ಕ ತಗೋಬೇಕಾಗತ್ತೆ. ಜೊತೆಗೆ ಗೌರ್ಮೆಂಟ್ ಇದಕ್ಕೆ ನಿಮಗೆ ತುಂಬಾ ಸಪೋರ್ಟ್ ಮಾಡುತ್ತೆ. ಮೇಕ್ ಇನ್ ಇಂಡಿಯಾ ಮೂಲಕ ಇದನ್ನ ನೀವು ಮಾಡೋದಾದ್ರೆ ಗೌರ್ಮೆಂಟ್ ನಿಮಗೆ ISLDP ಮೂಲಕ 80 ಲಕ್ಷ ರೂಪಾಯಿವರೆಗೂ ನಿಮಗೆ ಲೋನ್ ಕೊಡುತ್ತೆ. ಆದ್ರೆ ನೀವು ಸ್ವಲ್ಪ ಪೇಪರ್ ವರ್ಕ್ ಮಾಡಿ ರಿಪೋರ್ಟ್ನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. cactus leather ಬಿಸ್ನೆಸ್ನ ಮಾಡೋದಕ್ಕೆ ಪರ್ಮಿಷನ್ಗಳ ಅಗತ್ಯ ಇದೆಯಾ ಅಂತಂದ್ರೆ ಹೌದು, ಪರ್ಮಿಷನ್ಸ್ನ ತಗೋಬೇಕಾಗತ್ತೆ. ಅದು ನೀವು ಎಲ್ಲಿ ಶುರು ಮಾಡ್ತಾ ಇದ್ದೀರಾ, ಆ ಜಾಗ ಏನು, ಇದ್ರ ಮೇಲೆ ಅದು ಆಧಾರವಾಗಿರುತ್ತೆ. ಹಾಗಾಗಿ ಪರ್ಮಿಷನ್ಸ್ ಅಗತ್ಯ ಇದೆ. ಸೊ ಈ ಲೈಸೆನ್ಸ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿತ್ತು ಅಂತಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಈ ಲೈಸೆನ್ಸ್ ಆಫೀಸ್ಗೆ ನೀವೊಂದ್ಸರಿ ಭೇಟಿ ಕೊಟ್ಟು ಮಾಹಿತಿನ ಪಡ್ಕೊಳ್ಳಿ. ಸೊ ನೀವು ಪರ್ಮಿಷನ್ಸ್ಗೆ ಅಂತ ಹೋದಾಗ ನಿಮ್ಮ ಪ್ರಾಜೆಕ್ಟ್ ಕಂಪ್ಲೀಟ್ ಡೀಟೇಲ್ಸ್ ಏನಿದೆ ಅಲ್ವಾ, ಅದೆಲ್ಲವನ್ನು ಕೂಡ ನೀವು ಹೇಳಬೇಕಾಗತ್ತೆ. ಸೊ ಅದರ ಆಧಾರದ ಮೇಲೆ ಅವ್ರು ನಿಮಗೆ ಪರ್ಮಿಷನ್ ಅನ್ನುವಂಥದ್ದನ್ನ ಕೊಡ್ತಾರೆ. ಆದ್ರೆ ಒಂದು ವಿಷಯ ಏನು ಅಂತಂದ್ರೆ ಈ ಬಿಸ್ನೆಸ್ ಅಲ್ಲಿ ಲಾಭ ಅನ್ನುವಂಥದ್ದು ತುಂಬಾನೇ ಇದೆ. ಆದ್ರೆ ನಮ್ಮ ಟಾರ್ಗೆಟ್ ಕಸ್ಟಮರ್ಸ್ ಯಾರು ಅನ್ನೋದನ್ನ ಫಸ್ಟ್ ಕಂಡ್ಕೊಳ್ಬೇಕು. ನಾವಾಗ್ಲೇ ಹೇಳಿದಂತೆ ಇತ್ತೀಚೆಗೆ ಈ cactus ಲೆದರ್ನಿಂದ ಸಾಕಷ್ಟು ಪ್ರಾಡಕ್ಟ್ಸ್ಗಳನ್ನ ತಯಾರು ಮಾಡ್ತಾ ಇದ್ದಾರೆ.
ಅದರಲ್ಲೂ ಮುಖ್ಯವಾಗಿ ನಾವು ಹೆಚ್ಚಾಗಿ ಬಳಸುವಂಥ ಪ್ರಾಡಕ್ಟ್ಗಳು ಬೆಲ್ಟ್ ಆಗಿರಬಹುದು, ಶೂಸ್ ಆಗಿರಬಹುದು, ವ್ಯಾಲೆಟ್ ಆಗಿರಬಹುದು, ಬೀನ್ ಬ್ಯಾಗ್ಸ್ ಇರಬಹುದು, ಸೋಫಾ ಇರಬಹುದು, ಹೀಗೆ ಸಾಕಷ್ಟು ಪ್ರಾಡಕ್ಟ್ಸ್ಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ 1,000 ರೂಪಾಯಿ ನೀವು ಬಂಡವಾಳ ಹಾಕಿದ್ರೆ ಲಾಭ ಅನ್ನುವಂಥದ್ದು 10,000 ರೂಪಾಯಿ ಇರುತ್ತೆ. ಸೊ ಹಾಗಾಗಿನೇ ಇದಕ್ಕೆ ತುಂಬಾನೇ ಡಿಮ್ಯಾಂಡ್ ಇದೆ. ಇನ್ನು ಯಾವುದೇ ಬಿಸ್ನೆಸ್ಗಾದ್ರೂ ಮಾರ್ಕೆಟಿಂಗ್ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಲೆದರ್ನ ತಯಾರು ಮಾಡೋಕ್ಕೂ ಮುಂಚೆ ಯಾವೆಲ್ಲ ಕಂಪನಿಗಳು ಈಗಾಗಲೇ ಈ ಲೆದರ್ನಿಂದ ಪ್ರಾಡಕ್ಟ್ಸ್ಗಳನ್ನ ಮಾಡಿ ಮಾರಾಟ ಮಾಡ್ತಾ ಇರ್ತಾರಲ್ವಾ, ಅವ್ರ ಹತ್ರ ನೀವು ಮಾತಾಡಿಕೊಂಡು ಒಂದು ಕಮಿಟ್ಮೆಂಟಲ್ಲಿ ನೀವು ಬಿಸ್ನೆಸ್ನ ರನ್ ಮಾಡಬಹುದು. ಅಥವಾ ನೀವೇ ಆ ಲೆದರ್ನಿಂದ ಪ್ರಾಡಕ್ಟ್ಸ್ಗಳನ್ನ ನೀವೇ ತಯಾರು ಮಾಡಿ ಹಾಗೂ ಮಾರಾಟ ಮಾಡಬಹುದು. ಹಾಗಾಗಿನೇ ಈ ಎಲ್ಲ ಪ್ರಾಡಕ್ಟ್ಸ್ಗಳನ್ನ ತಯಾರು ಮಾಡೋದಕ್ಕೆ ಪ್ರಾಣಿಗಳ ಚರ್ಮ ಬೇಕು. ಪ್ರಾಣಿಗಳ ಚರ್ಮ ಬೇಕು ಅಂತಂದ್ರೆ ಪ್ರಾಣಿಗಳನ್ನ ಸಾಯಿಸಲೇಬೇಕು. ಮೂಕಜೀವಿಗಳ ಜೀವ ತಗೊಂಡು ನಮ್ಮ ಪ್ರಾಡಕ್ಟ್ಗಳನ್ನ ನಾವು ಉಪಯೋಗಿಸುವಂಥದ್ದು ಎಷ್ಟು ಸರಿ ಹೇಳಿ? ಅದಕ್ಕಂತಾನೆ ಈ cactus leather ಬಂದಿರುವಂಥದ್ದು. ಇದು ಯಾವುದೇ ಪ್ರಾಣಿಗಳಿಗೆ ಹಾನಿಯಾಗದೆ ನಾವು ಕೃತಕವಾಗಿ ತಯಾರು ಮಾಡುವಂಥ ಒಂದು ಲೆದರ್ ಇದು. ಹಾಗಾಗಿ ಯಾರೆಲ್ಲ ಲೆದರ್ ಪ್ರಾಡಕ್ಟ್ಗಳನ್ನ ಇಷ್ಟಪಡ್ತಾರೋ ಅವ್ರು ಖಂಡಿತವಾಗ್ಲೂ ಈ ಲೆದರ್ ಪ್ರಾಡಕ್ಟ್ಗಳನ್ನು ಕೂಡ ಖಂಡಿತವಾಗ್ಲೂ ಇಷ್ಟಪಡ್ತಾರೆ. ಅಷ್ಟು ಚೆನ್ನಾಗಿರುತ್ತೆ ಇದು. ಇಂಡಿಯಾದಲ್ಲಿ ಈಗಲೂ ಕೂಡ ಪ್ರಾಣಿಗಳ ಚರ್ಮದಿಂದಾನೇ ಈ ಲೆದರ್ ಪ್ರಾಡಕ್ಟ್ಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಆದಷ್ಟು ಬೇಗ ಈ cactus ಲೆದರ್ನಿಂದ ಮಾಡುವಂಥ ಪ್ರಾಡಕ್ಟ್ಗಳೇನಿದೆ ಅಲ್ವಾ, ಇದು ಮಾರಾಟ ಜಾಸ್ತಿ ಆಯ್ತು ಅಂತಂದ್ರೆ ಖಂಡಿತವಾಗ್ಲೂ ಲೆದರ್ ಬಳಸುವಂತವ್ರಿಗೂ ಖುಷಿ ಇರುತ್ತೆ, ಜೊತೆಗೆ ಪ್ರಾಣಿಗಳ ಜೀವ ಉಳಿಯುತ್ತೆ, ಅದು ಮುಖ್ಯ ಆಗುತ್ತೆ. ಈ cactus ಲೆದರ್ನ ತಯಾರು ಮಾಡೋದ್ರಿಂದ ಪರಿಸರಕ್ಕೆ ಯಾವುದೇ ಹಾನಿನೂ ಇರೋದಿಲ್ಲ, ಮತ್ತೆ ಪ್ರಾಡಕ್ಟ್ಗಳ ಮೇಲೆ ಒಳ್ಳೆ ಗ್ಯಾರಂಟಿ ಇರುತ್ತೆ, ಜೊತೆಗೆ ಒಳ್ಳೆ ಲಾಭನೂ ಮಾಡಬಹುದು. ಅಷ್ಟೇ ಅಲ್ಲ, ಇದು ಸಾಕಷ್ಟು ಕಲರ್ಗಳಲ್ಲೂ ಕೂಡ ಮಾಡಬಹುದು. ಸದ್ಯಕ್ಕೆ ಇಂಡಿಯಾದಲ್ಲಿ ಈ ಒಂದು ಕೆಲಸ ಅಥವಾ ಬಿಸ್ನೆಸ್ ಅನ್ನುವಂಥದ್ದು ತುಂಬಾನೇ ಕಡಿಮೆ ಇದೆ. ಒಂದು ವೇಳೆ ನೀವೇನಾದ್ರೂ ಡಿಫ್ರೆಂಟ್ ಆಗಿ ಕಡಿಮೆ ಬಂಡವಾಳದಲ್ಲಿ ಹೆಚ್ಚು ಲಾಭ ಬರುವಂಥ ಬಿಸ್ನೆಸ್ನ ಮಾಡಬೇಕು ಅಂತಿದ್ರೆ ಬಹುಶಃ ಇದು ನಿಮಗೆ ಒಳ್ಳೆ ಆಯ್ಕೆ ಅಂತ ಹೇಳ್ಬೋದು. ಆಗ ನಾಳೆ ದಿನ ಒಂದು ಒಳ್ಳೆ ಬಿಸ್ನೆಸ್ ಅಂತ ನೋಡೋದಾದ್ರೆ ಅಥವಾ ಒಳ್ಳೆ ಡಿಮ್ಯಾಂಡ್ ಇರುವಂಥ ಬಿಸ್ನೆಸ್ ಲಿಸ್ಟಲ್ಲಿ ನೀವು ಇರ್ತೀರಾ. ಸೊ ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ? ಹಾಗಾದ್ರೆ ಈ ಬಿಸ್ನೆಸ್ನ ಮಾಡೋದ್ರಿಂದ ಸಾಕಷ್ಟು ಲಾಭಗಳಿದೆ. ಹಾಗಾದ್ರೆ ಈ cactus leather business idea ಹೇಗನ್ನಿಸ್ತು ನಿಮಗೆ ಅನ್ನುವಂಥದ್ದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಅಥವಾ ರಿಲೇಟಿವ್ಸ್ಗೆ ಯಾರೆಲ್ಲ ಹೊಸ ಬಿಸ್ನೆಸ್ನ ಶುರು ಮಾಡಬೇಕು, ಡಿಫ್ರೆಂಟ್ ಆಗಿರಬೇಕು, ಡಿಮ್ಯಾಂಡಿಂಗ್ ಬಿಸ್ನೆಸ್ ಇರಬೇಕು ಅಂತ ಹುಡುಕ್ತಾ ಇದ್ದಾರಲ್ವಾ, ಅವ್ರಿಗೆ ಶೇರ್ ಮಾಡಿ. ಹಾಗೇನೇ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಇದೇ ಥರದ ಹೊಸ ಬಿಸ್ನೆಸ್ ಐಡಿಯಾಗಳಿಗೋಸ್ಕರ ನಮ್ಮ ಚಾನೆಲ್ನ ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಆಗಿ. ಹಾಗೇನೇ ನಮ್ಮ ಚಾನಲಲ್ಲಿ ಸಾಕಷ್ಟು ಬಿಸ್ನೆಸ್ ಐಡಿಯಾಗಳ ಸಾಕಷ್ಟು ವಿಡಿಯೋಸ್ ಇದೆ, ಅದೆಲ್ಲವನ್ನು ನೋಡಿ ನಿಮ್ಗೊಂದು ಒಳ್ಳೆ ಐಡಿಯಾ ಸಿಗುತ್ತೆ. ಸರಿನಾ? ಹಾಗಾದ್ರೆ ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. Thanks for watching.